Internal reservation report ಅನ್ನು ಸಲ್ಲಿಕೆ ಮಾಡಿದ್ದಾರೆ ಅಷ್ಟೇ, Notification ಆಗಿಲ್ಲ. P S I notification ಆಗಿ ನಾಲ್ಕು ವರ್ಷ ಆಗಿದೆ. S D F D A notification ಆಗಿ ಸುಮಾರು ಐದರಿಂದ ಆರು ವರ್ಷ ಆಗಿದೆ. ಪಿ ಸಿ Notification ಆಗಿ ಮೂರು ವರ್ಷ ಆಗಿದೆ. ಸ್ಟೂಡೆಂಟ್ಸ್ ಲೈಬ್ರರಿಯಲ್ಲಿ ಕೂತ್ಕೊಂಡು ಎ ಕೆ ಎಸ್ ಎಸ್ ಸಂಘಟನೆಯವರು ವಿಡಿಯೋ ಹಾಕ್ತಾರೆ, ಲೈಕ್ ಮಾಡ್ತೀನಿ, ಶೇರ್ ಮಾಡ್ತೀನಿ, ಸಬ್ಸ್ಕ್ರೈಬ್ ಮಾಡ್ಕೋತೀನಿ ಅನ್ನೋದ್ರಲ್ಲಿ ತಮ್ಮ ಹೋರಾಟ ಮುಗಿದೋಗ್ಬಾರ್ದು. ಬರೀ comments ಹಾಕೋದ್ರಲ್ಲೇ ನಿಮ್ಮ ಹೋರಾಟ ಮುಗಿದೋಗ್ಬಾರ್ದು. ಕೋಚಿಂಗ್ ಇನ್ಸ್ಟಿಟ್ಯೂಷನ್ ಅವರು ನಮ್ಮ ಬೆಂಬಲ ನಿಮ್ಗಿದೆ ಅನ್ನೋದ್ರಲ್ಲೇ ನಿಮ್ಮ ಹೋರಾಟ ಮುಂದೆ. ಸ್ಟೂಡೆಂಟ್ ಯೂಟ್ಯೂಬರ್ಸ್ ಬರೀ ಯೂಟ್ಯೂಬ್ ವಿಡಿಯೋ ಮಾಡೋದ್ರಲ್ಲೇ ನಿಮ್ಮ ಹೋರಾಟ ಮುಗಿದೋಗ್ಬಾರ್ದು. ಯುವತಿಯರು ಎಲ್ಲರೂ ಕೂಡ Notification ಆಗ್ಲೇಬೇಕು ಅಂತ ಹೇಳಿ ಏನು ಹನ್ನೊಂದನೇ ತಾರೀಕು ಹೋರಾಟವನ್ನು ಮಾಡ್ತಿದಾರಲ್ಲ, ಎಲ್ಲರೂ ಭಾಗವಹಿಸ್ಬೇಕು. ಬರೀ comments ಹಾಕೋದ್ರಲ್ಲೇ ನಿಮ್ಮ ಹೋರಾಟ ಮುಗಿದೋಗ್ಬಾರ್ದು. ಯೂಟ್ಯೂಬರ್ಸ್ ಬರೀ ಯೂಟ್ಯೂಬ್ ವಿಡಿಯೋ ಮಾಡೋದ್ರಲ್ಲೇ ನಿಮ್ಮ ಹೋರಾಟ ಮುಗಿದೋಗ್ಬಾರ್ದು. ಕೋಚಿಂಗ್ ಇನ್ಸ್ಟಿಟ್ಯೂಷನ್ ಅವರು ನಮ್ಮ ಬೆಂಬಲ ನಿಮ್ಗಿದೆ ಅನ್ನೋದ್ರಲ್ಲೇ ನಿಮ್ಮ ಹೋರಾಟ ಮುನ್ ಮುಗಿದೋಗ್ಬಾರ್ದು. ಸ್ಟೂಡೆಂಟ್ಸ್ ಲೈಬ್ರರಿಯಲ್ಲಿ ಕೂತ್ಕೊಂಡು ಎ ಕೆ ಎಸ್ ಎಸ್ ಸಂಘಟನೆಯವರು ವಿಡಿಯೋ ಹಾಕ್ತಾರೆ, ಲೈಕ್ ಮಾಡ್ತೀನಿ, ಶೇರ್ ಮಾಡ್ತೀನಿ, ಸಬ್ಸ್ಕ್ರೈಬ್ ಮಾಡ್ಕೋತೀನಿ ಅನ್ನೋದ್ರಲ್ಲಿ ತಮ್ಮ ಹೋರಾಟ ಮುಗಿದೋಗ್ಬಾರ್ದು. ಯುವಕ ಯುವತಿಯರು ಎಲ್ಲರೂ ಕೂಡ Notification ಆಗ್ಲೇಬೇಕು ಅಂತ ಹೇಳಿ ಏನು ಹನ್ನೊಂದನೇ ತಾರೀಕು ಹೋರಾಟವನ್ನು ಮಾಡ್ತಿದಾರಲ್ಲ, ಎಲ್ಲರೂ ಭಾಗವಹಿಸ್ಬೇಕು. ನಮ್ಮದೊಂದು ಹೆಮ್ಮೆ ಏನು ಅಂತಂದ್ರೆ, ನಾನು ಎಲ್ಲಾ ವಿದ್ಯಾರ್ಥಿ ಪರ ಹೋರಾಟಗಳಿಗೆ ನಾನು ಭಾಗವಹಿಸಿದ್ದೇನೆ. ಅಷ್ಟು ಮಾತ್ರ ಅಲ್ಲ ನೋಡಿ, ಈಗಾಗಿರ್ತಕ್ಕಂಥದ್ದು ಕೇವಲ ಒಳ ಮೀಸಲಾತಿ ವರದಿ ಸಲ್ಲಿಕೆ ಅಷ್ಟೇ, internal reservation ರಿಪೋರ್ಟ್ ಅನ್ನು ಸಲ್ಲಿಕೆ ಮಾಡಿದಾರೆ ಅಷ್ಟೇ, Notification ಆಗಿಲ್ಲ. ತಮಗೆ ಗೊತ್ತಿರ್ಬೋದು, ಒಂದು ಪಿ ಎಸ್ ಐ Notification ಆಗಿ ನಾಲ್ಕು ವರ್ಷ ಆಗಿದೆ, ಪಿ ಸಿ Notification ಆಗಿ ಮೂರು ವರ್ಷ ಆಗಿದೆ. ಟೂ ತೌಸಂಡ್ ಟ್ವೆಂಟಿ ಒನ್ ಅಲ್ಲಿ ಪಿ ಎಸ್ ಐ Notification ಆಗಿತ್ತು, ಟೂ ತೌಸಂಡ್ ಟ್ವೆಂಟಿ ಟೂ ಅಲ್ಲಿ ಪಿ ಸಿ Notification ಆಗಿತ್ತು. S D F D A notification ಆಗಿ ಸುಮಾರು ಐದರಿಂದ ಆರು ವರ್ಷ ಆಗಿದೆ. ಇನ್ನ ಬೇರೆ ಇತರೆ Notification ಆಗಿ ತುಂಬಾ ದಿನಗಳೇ ಆಗಿದೆ. ಸೊ ಈಗ ಒಳ ಮೀಸಲಾತಿ ಏನ್ ಸಲ್ಲಿಕೆ ಆಗಿದೆಯಲ್ಲ, ಕೇವಲ ಒಳ ಮೀಸಲಾತಿ ಸಲ್ಲಿಕೆ ಆಗಿದೆ ಬಿಡಿ ಬೇಗ Notification ಆಗುತ್ತೆ ಅಂದ್ರೆ ಆಗಲ್ಲ. Because ಈಗೇನಾದ್ರೂ ನಾವು ವಿದ್ಯಾರ್ಥಿಗಳು ಎಲ್ಲರೂ ಸೇರಿ ಹೋರಾಟವನ್ನ ಮಾಡಿದ್ದೆ ಆದ್ರೆ ಆ ಪ್ರೋಸೆಸ್ ಬೇಗ ಬೇಗ ಶುರು ಮಾಡ್ತಾರೆ. ಈಗ ಬೇಗ ಪ್ರೋಸೆಸ್ ಶುರು ಆದ್ರೂ ಕೂಡ ನಿಮ್ಗೆ ಎಕ್ಸಾಮ್ ಆಗ್ಲಿಕ್ಕೆ ಆರು ತಿಂಗಳು ಬೇಕಾಗುತ್ತೆ. ಇನ್ ಕೇಸ್ ಆ ಪ್ರೋಸೆಸ್ ಸ್ವಲ್ಪ ಸ್ವಲ್ಪ ಡಿಲೇ ಮಾಡ್ತಾ ಬಂದಿದ್ದಾರೆ ಅಂದ್ರೆ ನಿಮ್ಮ Notification ಆಗಿ ಎಕ್ಸಾಮ್ ಆಗ್ಲಿಕ್ಕೆ ಎಂಟು ತಿಂಗಳು ಬೇಕಾಗುತ್ತೆ, ಎಂಟತ್ತು ತಿಂಗಳು, ಇಲ್ಲ ಮತ್ತೊಂದು ವರ್ಷನೇ ಹೋಗ್ಬೋದು. ಸೊ ಅದಕ್ಕೆ ತಾವುಗಳು ಏನ್ ಮಾಡ್ಬೇಕು ಅಂದ್ರೆ, ಬರೀ ಯಾವ್ದೋ ಯೂಟ್ಯೂಬ್ ಅಲ್ಲಿ ಕೂತ್ಕೊಂಡು ಅಥವಾ ಟೆಲಿಗ್ರಾಮ್ ಅಲ್ಲಿ ಕೂತ್ಕೊಂಡು ಅಥವಾ ಇನ್ಸ್ಟಾಗ್ರಾಮ್ ಅಲ್ಲಿ ಕೂತ್ಕೊಂಡು ಕಮೆಂಟ್ ಹಾಕೋದು, ಲೈಕ್ ಹಾಕೋದು ಇಷ್ಟಲ್ಲೇ ಸುಮ್ಮನಾಗ್ಬೇಡಿ. ದಯವಿಟ್ಟು ಹನ್ನೊಂದನೇ ತಾರೀಕೇನು ಪ್ರೊಟೆಸ್ಟ್ ಇದೆಯಲ್ಲ, ಶಾಂತಿಯುತವಾಗಿ ಪ್ರೊಟೆಸ್ಟ್ ಅನ್ನ ಮಾಡ್ತಾ ಇರ್ತಕ್ಕಂಥದ್ದು, ಎಲ್ರು ಭಾಗವಹಿಸಿ. ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಭಾಗವಹಿಸಿದ್ದೆ ಆದ್ರೆ ಸರ್ಕಾರ ಅತಿ ವೇಗವಾಗಿ Notification ಮಾಡ್ಲಿಕ್ಕೆ ಶುರುವಾಗುತ್ತೆ. Because ಈಗ ಆಲ್ರೆಡಿ ನಾಲ್ಕೈದು ವರ್ಷದಿಂದ Notification ಇಲ್ಲ. ಕೇವಲ ನಾನು ಇದಕ್ಕೆ ಬೆಂಬಲ ಕೊಡ್ತಾ ಇದ್ದೀನಿ, ನಾನು ಬರ್ತೀನಿ, ನನ್ನ ವಿದ್ಯಾರ್ಥಿಗಳನ್ನ ಕರೆತರ್ತೀನಿ ಅಂದ್ರೆ ಆಗಲ್ಲ. ಮೆಂಟರ್ಸ್ ಯಾರು ಇದ್ರಲ್ಲ, ದಯವಿಟ್ಟು ತಾವುಗಳು ಕೂಡ ಭಾಗವಹಿಸಿ, ವಿದ್ಯಾರ್ಥಿಗಳೆಲ್ಲರೂ ಕೂಡ ಭಾಗವಹಿಸಿ. And more over premsclasses ಇಂದ ನಾನು ಕೂಡ ಬರ್ತೀನಿ, ಅಂಡ್ ಅವತ್ತು ರಜಾ ಕೊಟ್ಟಿರ್ತೀನಿ, ನಮ್ಮ ಸ್ಟೂಡೆಂಟ್ಸ್ ಕೂಡ ಬರ್ಲಿಕ್ಕೆ ಹೇಳ್ತೀನಿ. ಇಷ್ಟು ಮಾತ್ರ ಅಲ್ಲ, ತಮಗೆ ಗೊತ್ತಿರ್ಬೋದು, ಒಳ ಮೀಸಲಾತಿ ಸಲ್ಲಿಕೆ ಆಗಿದೆ ಸರ್, ಇನ್ನೇನ್ ಬಿಡಿ ಸರ್ ಆಗುತ್ತೆ ಅಂತ ಸುಮ್ಮನೆ ಸ್ವಲ್ಪ ಎಚ್ಚರ ತಪ್ಪಿದ್ರು ಕೂಡ ವಿಳಂಬ ಆಗೋದು ಬಹಳ ಸಮಯ ಹಿಡಿಯುತ್ತೆ. ನಾನೊಂದು ಬೆಳಗ್ಗೆ ನಿನ್ನೆ ಸಂಜೆ ಒಂದು ವಿಡಿಯೋ ಮಾಡಾಕಿದ್ದೆ, ಅದರಲ್ಲಿ ಒಂದಷ್ಟು ವಿದ್ಯಾರ್ಥಿಗಳು ಕಮೆಂಟ್ ಆಗಿರೋ, ಸರ್ ನೀವು ಬರೀ ಮಾತಾಡೋದ್ರಲ್ಲೆಲ್ಲ ಬನ್ನಿ ಅಂತ. ಮೈ ಡಿಯರ್ಸ್, ನಾನೆಲ್ಲಾ ಹೋರಾಟಕ್ಕೂ ಬಂದಿದ್ದೀನಿ, ನೀವು ಬರೀ comments ಹಾಕೋದ್ರಲ್ಲ ಬಿಸಿ ಇದ್ದೀರಾ ಹೊರತು ನಾನಲ್ಲ, ನಾನು ಬರ್ತಾನೆ ಇದ್ದೀನಿ. ಸೊ ದಯವಿಟ್ಟು ಹೇಳೋದೇನು ಅಂತಂದ್ರೆ, ಎಲ್ಲ ವಿದ್ಯಾರ್ಥಿಗಳು, ಎಲ್ಲ ಕೋಚಿಂಗ್ ಇನ್ಸ್ಟಿಟ್ಯೂಷನ್ಸ್, ಎಲ್ಲ ಮೆಂಟರ್ಸ್, ಎಲ್ಲ ಶಿಕ್ಷಕರು, ಏ ಬಿಡಿ ಸರ್ ನಮ್ಮ ವಿದ್ಯಾರ್ಥಿಗಳಿಗೆ ನಾನು ಹೇಳ್ತೀನಿ ಅಂತ ಶಿಕ್ಷಕರು ಹೇಳಿ ಅವತ್ತೊಂದಿನ ರಜಾ ಹಾಕೊಂಡು ಮನೆಗಿದ್ರೆ ಆಗಲ್ಲ. ದಯವಿಟ್ಟು ಬನ್ನಿ, because ಆ ವಿದ್ಯಾರ್ಥಿಗಳ ಊಟ ದುಡ್ಡಲ್ಲಿ ನಾವು ಊಟ ಮಾಡ್ತಿರ್ತಕ್ಕಂಥದ್ದು. ಸೊ ದಯವಿಟ್ಟು ತಾವು ಕೂಡ ಭಾಗವಹಿಸಿ. ಆಕ್ಚುಲಿ ಈ ತರ ನೋಡೋದಾದ್ರೆ ಪಿ ಜಿ ಅವರು ಬರ್ಬೇಕು, ಪಿ ಜಿ ಅವ್ರಿಗೆ ಅತಿ ಹೆಚ್ಚು ಆದಾಯ ವಿಜಯನಗರ ಚಂದ್ರ ಲೇಔಟ್ ಅಲ್ಲಿ. ಹಂಗ್ ನೋಡಿದ್ರೆ ಜೆರಾಕ್ಸ್ ಅಂಗಡಿ ಅವ್ರು ಬರ್ಬೇಕು, ಹಂಗ್ ನೋಡಿದ್ರೆ ಬುಕ್ಸ್ ಆಥರ್ಸ್ ಬರ್ಬೇಕು. ಸೊ ದಯವಿಟ್ಟು ಸಾಧ್ಯವಾದಷ್ಟು ಜನ ಈ ಒಂದು ಹೋರಾಟಕ್ಕೆ ಬನ್ನಿ, ಎಲ್ರು ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಮತ್ತೆ ಇನ್ನೊಂದು ಏನು ಅಂದ್ರೆ, ಬಿಡಿ ಸರ್ ಯಾರೊಬ್ರು ಮಾಡ್ತಾರೆ ಅಂತ ನಾನು ಆರಾಮಾಗಿ ಲೈಬ್ರರಿಯಲ್ಲಿ ಇರ್ತೀನಿ, ಅಥವಾ ನಾನು ಓದ್ಕೋ ಓದ್ಕೋತಾ ಇರ್ತೀನಿ, ಅಥವಾ ಬೇರೆ ಕೆಲಸ ಇದೆ, ಈ ತರ ಒಂದಷ್ಟು ವರ್ಗದವರು ಇರ್ತಾರೆ. ನಾವು ಸ್ಟಾರ್ಟಿಂಗ್ ಅಲ್ಲಿ ಈ ರೀತಿಯ ಹೋರಾಟಕ್ಕೆ ಹೋದಾಗ ಒಬ್ರು ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ದಾರೆ, ಅವ್ರು ನಮ್ಗೆ ಏನ್ ಹೇಳೋರು ಅಂದ್ರೆ, ಪ್ರೇಮ್ ಏನ್ ಹೋಗ್ತೀಯ ನೀನು, ಯಾರೋ ಹೋಗಿರ್ತಾರೆ, ನೀನ್ ಹೋದ್ರು ನಡೆಯುತ್ತೆ, ನೀನ್ ಹೋಗ್ಲಿಲ್ಲ ನಡೆಯುತ್ತೆ, ನೀನ್ ಒಬ್ಬಿಂದ ಏನಾಗತ್ತೆ ನೋಡಿ. ಒಬ್ಬೊಬ್ರು ಒಬ್ಬೊಬ್ರು ಈ ರೀತಿ ಅನ್ನೋದ್ರಿಂದನೇ ಇವತ್ತು ನಮ್ಮಲ್ಲಿ ಒಗ್ಗಟ್ಟಿಲ್ಲ, ಟೀಚರ್ಸ್ ಅಲ್ಲಿ ಒಗ್ಗಟ್ಟಿಲ್ಲ, ಸ್ಟೂಡೆಂಟ್ಸ್ ಅಲ್ಲಿ ಒಗ್ಗಟ್ಟಿಲ್ಲ, ಕೋಚಿಂಗ್ ಸೆಂಟರ್ ಅಲ್ಲಿ ಒಗ್ಗಟ್ಟಿಲ್ಲ. Because ಇದು ಸ್ಪರ್ಧಾತ್ಮಕ ಯುಗ ಏನಿದೆಯಲ್ಲ, ಇಲ್ಲಿ ಅನ್ಹೆಲ್ತಿ ಕಾಂಪಿಟೇಷನ್ ಜಾಸ್ತಿ. ಸ್ಟೂಡೆಂಟ್ಗಳಲ್ಲೂ ಅಷ್ಟೇ, ಇನ್ಸ್ಟಿಟ್ಯೂಷನ್ಗಳಲ್ಲೂ ಅಷ್ಟೇ, ಇನ್ನೊಬ್ರ ಹತ್ರ ಎಲ್ಲವೂ ಅನ್ಹೆಲ್ತಿ ಕಾಂಪಿಟೇಷನ್ಸ್, ನಮಗೆ ನಮ್ಮನ್ ಕಂಡ್ರೆ ಆಗಲ್ಲ, ಈ ರೀತಿಯ ಪರಿಸ್ಥಿತಿ. ಸೊ ದಯವಿಟ್ಟು ಇದೆಲ್ಲವನ್ನ ಹೊರತುಪಡಿಸಿ ಹನ್ನೊಂದನೇ ತಾರೀಕಿಗೆ ಏನು A K S S S ಸಂಘಟನೆ ಅಥವಾ ಯಾವುದೇ ಸಂಘಟನೆ ಮಾಡಲಿ ತೊಂದರೆ ಇಲ್ಲ, A K S S S ಸಂಘಟನೆ ಅಥವಾ ಕರವೇ ಅಥವಾ ಇನ್ನೊಂದು ಇಲ್ಲ ಮತ್ತೊಂದು, ನೀವೇ ಯಾರಾದ್ರೂ ಒಂದು ಮುಂದಾಳತ್ವ ವಹಿಸ್ಕೊಂಡು ಮಾಡ್ತೀರಾ, ತೊಂದರೆ ಇಲ್ಲ. ಈ ರೀತಿಯ ನೇಮಕಾತಿ ರಿಲೇಟೆಡ್ ಸಂಬಂಧಪಟ್ಟಂತೆ ಯಾವತ್ತಾದ್ರೂ ಸ್ಟೂಡೆಂಟ್ಸ್ಗೆ ತೊಂದರೆ ಆಗಿದೆ ಅಂದ್ರೆ ಖಂಡಿತವಾಗಿಯೂ ನಾವಂತೂ ಜೊತೆಗಿರ್ತೀವಿ. ಅಂಡ್ ನಾನು ಕೂಡ ಬರ್ತಾ ಇದ್ದೀನಿ. ದಯವಿಟ್ಟು ನಮ್ಮ ಸ್ಟೂಡೆಂಟ್ಸ್ಗಳು ತಾವು ಕೂಡ ಈ ಒಂದು ಹೋರಾಟಕ್ಕೆ ಭಾಗಿಯಾಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. Tata, bye, take care.